ಇದ್ರ ಕಾಸ್ಟ್ ನನ್ಗಿಂತ ಸ್ವಲ್ಪ ಸತೀಶ್ ಅವ್ರ ಬಾರಿ ಕೇಳಿ ಹೇಳ್ತಾರೆ.
ನಮಸ್ತೆ. ನನಗೆ ಸರ್ ನಿನ್ನೆ ಫಂಕ್ಷನ್ ಅಲ್ಲಿ ಸಿಕ್ಬಿಟ್ಟು ರೇಗ್ಸಿದ್ರು. ನನ್ನ ಮಗ ತುಂಬಾ ವರ್ಷದಿಂದ ನಿಂಗೆ ಡಾಗ್ ಕೇಳ್ತಾನೆ ಇರ್ತಾನೆ, ಬರೀ ಡವ್ ಮಾಡ್ತೀಯ ನೀನು, ಯಾವ ಡಾಗು ಕೊಡೋದಿಲ್ಲ ಅಂತ. ಅದಕ್ಕೆ ನಾಳೆ ಒಂದು ಫಂಕ್ಷನ್ ಇದೆಯಲ್ಲ ಸರ್, ಅವತ್ತು ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ತಗೊಂಡ್ ಬಂದೆ. ಕಾರಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು, ಯಾವ್ದೋ ಒಂದು ಚಿಕ್ಕ ಮರಿ ಹಿಡ್ಕೊ ಬರ್ತೀಯ ಅಂದ್ರೆ ಇದು ಯಾವ್ದೋ ಹುಲಿ ಮರಿ ಕಟ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ. ಇದು 7 ತಿಂಗಳು ಮರಿ, ವುಲ್ಫ್ ಡಾಗ್ ಅಂತ, ವರ್ಲ್ಡ್ ಅಲ್ಲಿ ರೇರೆಸ್ಟ್ ಡಾಗ್. ಆಮೇಲೆ 50 ಕೋಟಿ ನಾಯಿ ಇದು. ವರ್ಲ್ಡ್ ಅಲ್ಲಿ ಒಂದೇ ಮನೇಲಿ ಫಾರಿನ್ ಅಲ್ಲಿ ಇರೋದು ಒಂದು ಲೇಡಿ ಹತ್ರ. ಅವರು ವುಲ್ಫ್ ನ ಕೊಕೇಶನ್ ಶೆಪರ್ಡ್ಗೆ ಕ್ರಾಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿರೋದು. ಇದು ತುಂಬಾ ಫೆರೋಷಸ್ ಇದೆ, ಅಂದ್ರೆ ಜನ ಹೊಂದೋದಿಲ್ಲ. ಸರ್ಗೆ ಕೊಟ್ರೆ ಈ ತರ ಅವ್ರಿಗೆ ಗಂಡುಗಲಿ ಅಂತಾನೆ ಕರೀತಾರೆ. ಸಾಕಿದ್ರೆ ಈ ತರ ನಾಯಿ ಸಾಕ್ಬೇಕು ಸರ್, ಯಾವ್ದೋ ಶಿಡ್ಸು ಪಡ್ಸು ಎಲ್ಲ ಸಾಕ್ಬಾರ್ದು ಅಂತ ಇವತ್ತು ಹೇಳ್ದೆ ಕೇಳ್ದೆ ತಗೊಂಡ್ ಬಂದು ಇವತ್ತು ಸರ್ಗೆ ಇದನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಅವ್ರು ಇವತ್ತು ಮನೆಗೆ ತಗೊಂಡ್ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಕಾರಲ್ಲೇ ಎದ್ರುಕೊಂಡು ಒದ್ದಾಡ್ತಾ ಇದ್ರು. ಇವಾಗ ಅವ್ರ ಬಾಯಿಂದಾನೇ ಹೇಳ್ಬೇಕು ಇದನ್ನ.
ಸರ್, ನಾನು
ಒಂದು ವಾರ ಊಟ ಹಾಕಿದ್ರೆ ಸೆಟ್ ಆಗ್ಬಿಡುತ್ತೆ ಸರ್.
ಇಲ್ಲಿ ಕೇಳೋಣ ಅಪ್ಪ, ಅದ ರೇಟ್ ಕೇಳ್ದ 50 ಕೋಟಿ ಹಿಂದಿ ಸಿನಿಮಾ ಮಾಡ್ತೀನಿ.
ಒಂದು ವಾರ ಊಟ ಹಾಕಿದ್ರೆ ಸಾಕು ಸರ್.
ಎಷ್ಟು ಬೇಡ, ಇಲ್ಲ ಇಲ್ಲ, ಯಾಕೆಂದ್ರೆ ನನ್ನ ಮೇಲೆ ಪ್ರೀತಿ.
ಇಲ್ಲ, ನಾನ್ ದುಡ್ಡಿಗೆ ಕೊಡ್ತಾ ಇಲ್ಲ, ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ, ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಅವ್ರ ಪ್ರೀತಿ ಅಷ್ಟಿದೆ. ನನ್ಗೊಂದು 30 ವರ್ಷದ ಫ್ರೆಂಡ್ ಸರ್. ಅವ್ರ ಮಗ ಬಂದು ಚಿಕ್ಕ ಹುಡುಗ ಇಂದ ನಾನು ನೋಡ್ಕೊಂಡು ಬೆಳೆದಿದ್ದೀನಿ.
ಸತೀಶ್ ನಮ್ ತುಂಬಾ ಹಳೆ ಸ್ನೇಹಿತರು. ನಾನೊಂದು 51 ಲಕ್ಷ ರೂಪಾಯಿ ನಾಯಿ ತಂದು ಕೊಡು ಸತೀಶ್ ಅಂದೆ, ಕಾಸು ಬೇಡ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರು. ದಯವಿಟ್ಟು ಹೇಳಿದೆ, ಓಕೆಪ್ಪ, ಏನು ಈ ಗಿಫ್ಟ್ ಬೀಸ್ಕೊಂತಾರೆ ಹಂಗಾರೆ, ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ತಪ್ಪಾಗ್ಬಿಡುತ್ತೆ. ಆಸೆ ಎಂಬ ಬಿಸಿಲು ದುರಾಸೆ ಬಂದ್ಬಿಡುತ್ತೆ. ಅದು ದಯವಿಟ್ಟು ಬೇಡ, ತುಂಬಾ thanks. ಇಂಥ ಒಂದು ನಾಯಿ ಬೇಡ, ಇದಕ್ಕಿಂತ ದಯವಿಟ್ಟು ಒಂದು ಒಳ್ಳೆ ಮರಿ ಕೊಡಿ. ಅವನು ಮೊದಲೇ ಸಾಫ್ಟು, ಹುಲಿ ಮರಿಯಲ್ಲಿ ಇಟ್ಕೊತಾನೆ ಅದು. 50 ಕೋಟಿ ಕೊಟ್ಬಿಡ್ಬೇಕು ಅವನಿಗೆ ಅಷ್ಟೇ. ಅದಕ್ಕೆ ದಯವಿಟ್ಟು ತುಂಬಾ thanks Satish, ದಯವಿಟ್ಟು ಒಂದು ಒಳ್ಳೆ ನಾಯಿ ಮರಿ ಕೊಡಿ. ಇಂಥ ಹುಲ್ ಬೇಡ, ನಿಜವಾಗ ತುಂಬಾ ಚೆನ್ನಾಗೈತೆ. ಇನ್ನು 8 ತಿಂಗಳ ಮರಿ,
ಇನ್ನು ಮರಿ ಇದ್ರು 3ರಷ್ಟು ದೊಡ್ಡದಾಗತ್ತೆ, ಇನ್ನು
ಇನ್ನು 3 ಲಕ್ಷ.
3ರಷ್ಟು ದೊಡ್ಡದಾಗತ್ತೆ.
ಸೌಂಡ್ ಮಾಡ್ತು.
ಇಲ್ಲ ಇಲ್ಲ, ಏನು ಬಿಡಲ್ಲ ಸರ್, ಬಿಡಲ್ಲ
ಇಲ್ಲ ಇಲ್ಲ ಇಲ್ಲ, ಅವರಿದ್ದಾರೆ.
ಸರ್, ಇಲ್ಲ ಬಿಡಲ್ಲ, ಅಲ್ಲಿವರೆಗೂ ಬರಲ್ಲ ಅದು. ನಿಮ್ ನೋಡಿದ್ರೆ ಯಾವಾಗ
ಫೋಟೋ ಗೊತ್ತಾಗ್ಬಿಡುತ್ತೆ. ಓಕೆ, thank you. ಇದಲ್ಲ, ಇದನ್ನು ತಂದಿಲ್ಲ
ಅದು ಬೇರೆ ಸರ್, ಅದು ಕೊಕೇಶನ್ ಶೆಪರ್ಡ್ ಐದರ್ ಅಂತ, ಇದು ವಕಾಮಿ.
ಅಪ್ಪ. ನೋಡಪ್ಪ, ದಯವಿಟ್ಟು ಇದು ಬೇಡ, ನಿಂಗೆ ಕ್ಷಮೆ ಕೇಳ್ತೀನಿ, ಬೇರೆ ಒಳ್ಳೆ ನಾಯಿ ಮರಿ ಕೊಡ್ತೀನಿ. ಸತೀಶ್, ದಯವಿಟ್ಟು ಬೇಡ, ಇನ್ನೊಂದು ತಂದ್ಕೊಡಿ ದಯವಿಟ್ಟು. ತುಂಬಾ thanks. ನೀವು ಇವತ್ತು ನನಗೆ ಗಿಫ್ಟ್ ಕೊಡ್ತಿದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ.
Thank you sir, ಧನ್ಯವಾದ.
ಸ್ನೇಹಕ್ಕೆ ನೋಡು ಬೆಲೆ ಕಟ್ಟಕ್ಕಾಗಲ್ಲ ಅಂದ್ರೆ ಈ ತರ ಸ್ನೇಹಿತರು ಆಗ್ತಾರೆ ಅಂದ್ರೆ ಸಾಕು ಅಂತ ನಾನೇ ಗಿಫ್ಟ್ ಕೊಡ್ತೀನಿ, ದಯವಿಟ್ಟು ಇಟ್ಕೊಳ್ಳಿ ಸರ್, ಪರವಾಗಿಲ್ಲ ಅಂತ ಹೇಳೋದಂತೂ.
ನಿನ್ನೆ ಸಾಯಂಕಾಲ ಫಂಕ್ಷನ್ ಅಲ್ಲಿ ಸಿಕ್ಕಿ ರೇಗ್ಸಿದ್ರು. ನಾನು ಹೇಳಿದೆ ಹೇಳಲ್ಲ ಸರ್, ಒಂದ್ ಸಿಂಹ ಕರ್ಕೊಂಡ್ ಬರ್ತೀನಿ ಅಂತ. ಆದ್ರೆ ಸಿಂಹದ ಮರಿ ಅನ್ಕೊಂಡ್ರು, ಅದು 7 ತಿಂಗಳ ಮರಿ ಇಷ್ಟು ದೊಡ್ಡದಿರುತ್ತೆ ಅಂತ ಸರ್ಗೆ ಗೊತ್ತಿಲ್ಲ.
ಕೇಳ ಕೇಳ್ಬಿಡ ಪ್ರಿಯ ಅವ್ರು ಹೇಳ್ತಾರೆ.
ಅವ್ರನ್ನ ಎಳ್ಕೊಳ್ಳಲ್ಲ, ತಿನ್ಕೊಂಡ್ಬಿಡುತ್ತೆ.
Thank you, thank you, thank you.
Thank you sir.